ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಶ್ರೀ ಆಂಜನೇಯ ಕವಚ, ಹನುಮಾನ್ ಕವಚ ಅಂತ ಕೂಡ ಕರೀತಾರೆ. ಗೂಗಲ್ ಅಲ್ಲಿ ಟೈಪ್ ಮಾಡಿ ಸಿಗುತ್ತೆ, ಪುಸ್ತಕ ಕೂಡ ಸಿಗುತ್ತೆ, ಅಥವಾ ಯೂಟ್ಯೂಬ್ನಲ್ಲಿ ವಿಡಿಯೋ ಸಿಗ್ತವೆ, ಕೇಳಬಹುದು. ಇದನ್ನ ಯಾಕೆ ಪಾರಾಯಣ ಮಾಡಬೇಕು ಅಂದ್ರೆ ನೋಡಿ, ಯಾರಿಗ್ ವಾಮಾಚಾರ ಅತಿಯಾಗಿದೆ, ಯಾರಿಗ್ ಮಾಟ ಮಂತ್ರ ಅತಿಯಾಗಿದೆ, ಅವರಿಗೆ ನಾವು ಕೆಲವು ಧ್ಯಾನಗಳನ್ನು ಹೇಳ್ಕೊಡ್ತೇವೆ ವಾಮಾಚಾರ ವಿರುದ್ಧ ಹೋರಾಡ್ಲಿಕ್ಕೆ. ಅಥವಾ ನಿಮ್ ಗುರುಗಳು, ನಿಮ್ಮ ಶಾಸ್ತ್ರಿಗಳು ಯಾವ್ದಾದ್ರೂ ಮಂತ್ರ ಧ್ಯಾನ ಮಾಡ್ಲಿಕ್ಕೆ ಹೇಳ್ಕೊಟ್ಟಿದ್ರೆ, ಎಲ್ಲದಕ್ಕಿಂತ ಮುಂಚೆ ಮಹಾಗಣಪತಿ ಕೈ ಮುಗಿದ್ಬಿಟ್ಟು ನಂತರ ಈ ಆಂಜನೇಯ ಕವಚನವನ್ನ ಧ್ಯಾನ ಮಾಡಿ. ಯಾಕಪ್ಪ ಅಂದ್ರೆ ನೋಡಿ, ಆಂಜನೇಯ ಕವಚ, ಹನುಮಾನ್ ಕವಚ ಅಂದ್ರೆ ಒಂದು ನಿಮ್ಮ ಸುತ್ತ ಒಂದು ಪ್ರೊಟೆಕ್ಷನ್ ವಲಯವನ್ನ, ಒಂದು ರಕ್ಷಣಾ ವಲಯವನ್ನ ಇದು ಸೃಷ್ಟಿ ಮಾಡ್ತದೆ ಆಂಜನೇಯ ಕವಚ. ಅಷ್ಟೇ ಅಲ್ಲ, ಪ್ರೊಟೆಕ್ಷನ್ ಅಷ್ಟೇ ಅಲ್ಲ, ನೆಕ್ಸ್ಟ್ ನೀವೇನು ಇದನ್ನು ಮಾಡಿ, ಆಂಜನೇಯ ಕವಚವನ್ನ ಧ್ಯಾನ ಮಾಡಿ, ತದನಂತರ ನೀವು ಯಾವುದೇ ಧ್ಯಾನವನ್ನ ಮಾಡಿದ್ರೆ, ಅಂದ್ರೆ ಉದಾಹರಣೆಗೆ ಹನುಮಾನ್ ಚಾಲೀಸ್ ಮಾಡ್ತಾ ಇರ್ತೀರಾ, ಶ್ರೀರಾಮ ಧ್ಯಾನ ಮಾಡ್ತಾ ಇರ್ತೀರಾ, ಇನ್ನು ವಿಷ್ಣು ಸಹಸ್ರನಾಮಾವಳಿ ಯಾವುದೇ ಪಾರಾಯಣ ಮಾಡ್ತಾ ಇದ್ರು ಕೂಡ, ನಿಮ್ ಯಾವ ದೇವರ ಪ್ರಾರ್ಥನೆಯನ್ನ ಅಂದ್ರೂ ಮಾಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಯಾವ್ದು ಬೇಕಾದ್ರೂ ಮಾಡಿ. ಆಗ ಮೊದಲು ಈ ಆಂಜನೇಯ ಕವಚವನ್ನ ಧ್ಯಾನ ಮಾಡಿ, ತದನಂತರ ಆ ಮಂತ್ರಗಳನ್ನು ಧ್ಯಾನ ಮಾಡಿದ್ರೆ ಇನ್ನೂ ಶಕ್ತಿ ಹೆಚ್ಚಿರುತ್ತದೆ. ಆ ಶಕ್ತಿ ಮುಂದೆ ಏನು ಧ್ಯಾನ ಮಾಡ್ತೀರಾ ಆ ಮಂತ್ರಗಳ ಸಂಪೂರ್ಣ ಶಕ್ತಿ ನಿಮ್ಮೊಳಗಡೆನೆ ಉಳಿದುಕೊಳ್ಳುತ್ತದೆ. ಅದಕ್ಕಾಗಿ ಆಂಜನೇಯ ಕವಚನವನ್ನ, ಹನುಮಾನ್ ಕವಚವನ್ನ ಮೊದಲು ಧ್ಯಾನ ಮಾಡಿಬಿಡಿ. ಆಂಜನೇಯ ಕವಚ ಅಷ್ಟೇ ಅಲ್ಲ, ಸಾಕಷ್ಟು ಕವಚಗಳಿದ್ದಾವೆ. ದುರ್ಗಾ ಕವಚ ಇದೆ, ಹಿಂದಿನ ವಿಡಿಯೋಲ್ಲಿ ತಿಳಿಸಿದ್ದೇವೆ. ಚಂಡಿ ಕವಚ ಇದೆ, ಲಕ್ಷ್ಮೀ ನರಸಿಂಹ ಕವಚ ಇದೆ, ಎಲ್ಲಾ ಕವಚಗಳಿದ್ದಾವೆ. ಅದರಲ್ಲಿ ಯಾವುದಾದ್ರೂ ಒಂದು ಮಾಡಿದ್ರೆ ಸಾಕು, ಎಲ್ಲವನ್ನೂ ಮಾಡ್ಬೇಕಂತಿಲ್ಲ. ಒಮ್ಮೆಯಾದ್ರೂ ನೀವು ಸ್ವಲ್ಪ ಟ್ರೈ ಮಾಡಿ ನೋಡಿ. ಏನಪ್ಪಾ ಈ ಆಂಜನೇಯ ಕವಚವನ್ನ ಕೇಳಿಸ್ಕೊಳ್ಳಿ. ನಿಮಗೆ ಧ್ಯಾನ ಮಾಡಕ್ಕಾಗಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ಕೇಳಿಸ್ಕೊಳ್ಳಿ. ಆಂಜನೇಯ ಕವಚವನ್ನು ಕೇಳಿಸ್ಕೊಂಡು ತದನಂತರ ನೀವು ಮಾಡ್ತಕ್ಕಂಥ ಧ್ಯಾನಗಳು, ಯಾವುದೇ ಧ್ಯಾನಗಳು ವಾಮಾಚಾರ ವಿರುದ್ಧ ಹೋರಾಡಕ್ಕಾಗಿರ್ಬೋದು, ಅಥವಾ ನಿಮಗೆ ಶಕ್ತಿ ಬರ್ಲಿಕ್ಕೆ, ಅಥವಾ ನಿಮ್ಮ ಮನಸ್ಸಿನ ತೃಪ್ತಿಗೆ ಯಾವ ಧ್ಯಾನವನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಗುರುಗಳು ಹೇಳ್ಕೊಟ್ಟ ಧ್ಯಾನಗಳು ಅವನ್ ಮಾಡ್ಬೋದು. ನೋಡಿ, ಸುಮ್ಮನೆ ಸಾಕಷ್ಟು ಜನ ಉದ್ದಕ್ಕೆ ಒಂದೆರಡು ತಾಸು ಧ್ಯಾನ ಮಾಡ್ತಾ ಇರ್ತಾರೆ. ಆ ಧ್ಯಾನ ಈ ಧ್ಯಾನ ನನಗೆ ಹೇಳ್ತಾರೆ, ಅಷ್ಟು ಧ್ಯಾನ ಮಾಡ್ತೀನಿ ಇಷ್ಟು ಧ್ಯಾನ ಮಾಡ್ತೀನಿ ಅಂತ.
ಆದ್ರೆ ಮೂಲ ಕರ್ಮವನ್ನು ಕಳೆಯುವ ಧ್ಯಾನವನ್ನು ಮಾಡ್ತಾನೆ ಇರಲ್ಲ. ನಾನು ಸಾಕಷ್ಟು ಸರ್ತಿ ನೋಡಿದ್ದೇನೆ. ಮೂಲ ಕರ್ಮವನ್ನು ಕಳೆಯುವ ಧ್ಯಾನವನ್ನ ಮಾಡಿದ್ರೆ ಆ ಮೂಲ ಕರ್ಮ ಯಾವಾಗ ಕಳ್ಕಂತ ಹೋಗುತ್ತೆ, ನಿಮಗೆ ಉಳಿದೆಲ್ಲಾ ಮಂತ್ರಗಳು ಸಿದ್ಧಿ ಆಗ್ತವೆ, ಶಕ್ತಿ ಕೊಡ್ತವೆ. ನಿಮ್ಮ ಕಷ್ಟ ಏನು ಉಂಟಾಗಿರುತ್ತೆ ಅದು ಮೂಲ ಕರ್ಮದಿಂದ ಬಂದಿರುತ್ತೆ. ಆ ಕರ್ಮ ನಿವಾರಣೆಗಾಗಿ ಮೂಲ ಕರ್ಮವನ್ನ ಮೊದಲು ನಿಮ್ಮ ಶಾಸ್ತ್ರಿಗಳ ಹತ್ರ, ಒಳ್ಳೆ ಶಾಸ್ತ್ರಿಗಳ ಹತ್ರ ಹೋಗಿ ತಿಳ್ಕೊಳ್ಳಿ, ಏನ್ ಕರ್ಮ ಇದೆ. ಉದಾಹರಣೆ ಪಿತೃದೋಷ ಇತ್ತ, ಆ ಪಿತೃದೋಷ ನಿವಾರಣೆ ಮಾಡ್ಕೊಳ್ಳಿ. ಅಥವಾ ನಾಗದೋಷ ಇತ್ತ, ಅದಕ್ಕೆ ವಿಶೇಷ ಮಂತ್ರಗಳಿದಾವೆ. ಆ ವಿಶಿಷ್ಟ ಮಂತ್ರಗಳು ಪ್ರಾಯಶಃ ಗೂಗಲ್ ಅಲ್ಲಿ ಸಿಗಲ್ಲ ಅಥವಾ ಯೂಟ್ಯೂಬ್ ಅಲ್ಲಿ ಸಿಗಲ್ಲ. ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ, ಆ ಮಂತ್ರಗಳನ್ನು ಹೇಳ್ಕೊಡ್ತೇವೆ ನಿಮಗೆ. ಈ ವಾಮಾಚಾರ ವಿರುದ್ಧ ಹೋರಾಡ್ಲಿಕ್ಕೂ ಬೇಕಾದ್ರೆ ಏನ್ ಮಂತ್ರಗಳು ಬೇಕಾದ್ರೆ ಹೇಳ್ಕೊಡ್ತೇವೆ ನಾವು. ಅದಕ್ಕಾಗಿ ಮೊದಲು ನೋಡಿ ಶ್ರೀ ಆಂಜನೇಯ ಕವಚನವನ್ನ ಧ್ಯಾನ ಮಾಡಿ, ತದನಂತರ ಹನುಮಾನ್ ಚಾಲೀಸಾದ್ರೂ ಮಾಡಿ, ಶ್ರೀರಾಮ ಧ್ಯಾನವನ್ನಾದ್ರೂ ಮಾಡಿ, ಇನ್ನು ಯಾವುದೇ ಧ್ಯಾನ, ಶಿವ ಧ್ಯಾನ, ಯಾವ ಧ್ಯಾನ, ಯಾವ ದೇವರ ಧ್ಯಾನವನ್ನಾದ್ರೂ ಮಾಡಿ, ಎಲ್ಲರೂ ಕೂಡ ಮೊದಲು ಕವಚವನ್ನ ಧ್ಯಾನ ಮಾಡ್ಬೇಕು. ಯಾವ್ದಾದ್ರೂ ದೇವರ ಕವಚ, ಇದೇ ಮಾಡ್ರಿ ಅಂತ ಹೇಳಲ್ಲ. ಅದರಲ್ಲೂ ಈ ಆಂಜನೇಯ ಕವಚ ಮಾಟ ಮಂತ್ರ ನಿವಾರಣೆಗೆ ವಿಶೇಷವಾಗಿ ಶಕ್ತಿಯನ್ನ, ಒಂದು ರಕ್ಷಣಾ ವಲಯವನ್ನ ಸೃಷ್ಟಿ ಮಾಡ್ತದೆ. ಈ ರಕ್ಷಣಾ ವಲಯದ ಒಳಗೆ ನೀವು ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದ, ಹೌದು ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆಯಾ ಅಂತ ಕೇಳಿದ್ರೆ, ಹೌದು ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ನಾನೇ ಉದಾಹರಣೆ. ಗುರುಗಳು ಹೇಳಿಕೊಟ್ಟ ಮಂತ್ರವನ್ನ ಧ್ಯಾನ ಮಾಡಿ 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 ನಾನೇ ಸಕ್ಸಸ್ ಕಡೆಗೆ ಹೊರಟಿದ್ದೇನೆ. ಅಷ್ಟೇ ಅಲ್ಲ, ಸಾಕಷ್ಟು ಜನರಿಗೆ ನೋಡಿ, ಯಾರ್ಯಾರು ನನ್ನನ್ನು 1 ವರ್ಷ 2 ವರ್ಷ ಫಾಲೋ ಮಾಡಿದಾರೆ ಅವ್ರಿಗೆಲ್ಲರಿಗೂ ಗೊತ್ತು ಅವರ ಮನೆಯಲ್ಲಿ ನೆಮ್ಮದಿ ಸ್ಥಾಪನೆಯಾಗಿದೆ. ತಿಂಗಳು 2 ತಿಂಗಳು ಮಾಡಿದ್ರೆ ಆಗಲ್ಲ ಸ್ವಾಮಿ, ನೀವು ನಿರಂತರ ಪ್ರಯತ್ನ ಪಡಬೇಕಾಗ್ತದೆ. ಈ ಆಂಜನೇಯ ಕವಚವನ್ನ ಮೊದಲು ನೀವು ಧ್ಯಾನ ಮಾಡಿಬಿಟ್ಟು ತದನಂತರ ನೀವು ಯಾವುದೇ ಧ್ಯಾನ ಮಾಡೋದಿದ್ರು ಕೂಡ ಆ ನಂತರ ಮಾಡಿ, ಶಕ್ತಿ ಹೆಚ್ಚಾಗಿರುತ್ತದೆ ಮತ್ತು ಶಕ್ತಿ ನಿಮ್ಮೊಳಗೆ ಉಳಿದುಕೊಳ್ಳುತ್ತದೆ. ಅದರಲ್ಲೂ ವಾಮಾಚಾರ ಅಂದ್ರೆ ನೋಡಿ, ವಾಮಾಚಾರ ವಿರುದ್ಧ ಹೋರಾಡ್ಲಿಕ್ಕೆ ಶ್ರೀ ಆಂಜನೇಯ ಸ್ವಾಮಿ ಅದ್ವಿತೀಯ ಶಕ್ತಿ ಕೊಡ್ತಾನೆ ನಿಮಗೆ. ಮಂತ್ರಗಳು ಬೇಕಾ, ನಮಗೆ ಕರೆ ಮಾಡಬಹುದು, ನಾವೇ ತಿಳಿಸ್ತೇವೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಏನೇ ತೊಂದರೆ ಇದ್ರೂ ಕೂಡ ವಾಮಾಚಾರ, ದುಷ್ಟಶಕ್ತಿ ಪ್ರಯೋಗ, ಆತ್ಮಗಳ ಪ್ರಯೋಗ ಏನಿದ್ರೂ ಕೂಡ ನಮಗೆ ಕರೆ ಮಾಡಿ, ನಾವು ನಿಮಗೆ ಅದರಿಂದ ಹೊರಗೆ ಬರೋದು ಹೇಗೆ, ಅದು ಕೂಡ ಅತಿ ಕಡಿಮೆ ಖರ್ಚಿನಲ್ಲಿ ನೀವೇ ಮನೆಯಲ್ಲಿ ಕೂತ್ಕೊಂಡು ಹೇಗೆ ಶಕ್ತಿ ತಗೊಳ್ಬೋದು ಮತ್ತು ಕೆಲವು ಮಂದಿರಗಳಿಗೆ ಹೋಗಿ ಹೇಗೆ ಶಕ್ತಿ ಬರ್ತದೆ ಅಂತ ತಿಳಿಸ್ತೇವೆ. ಕರೆ ಮಾಡಬಹುದು. ಶುಭವಾಗಲಿ.